ಮೊದಲನೇ ವರ್ಷದ ಗೌರಿ ಹಬ್ಬದ ಪ್ರಯುಕ್ತ ನಮ್ಮನೆ ಗೌರಿಗೆ ನಮ್ಮ ದೊಡ್ಡ ಗೌರಿ ಅವರು ಬಾಗಿನ ಕೊಡ್ತಾ ಇದ್ದಾರೆ. ನನಗೆ ಬರೀ ತಂಗಿ ಕೊಟ್ಬಿಟ್ರೆ ನಾಳೆ ಗಣೇಶನ ಹಬ್ಬ ನನಗೆ.
ಗೌರಿ ಹಬ್ಬ.
ನಾನು ಗಣೇಶ, ಅವಳು ಗೌರಿ.
ನೀನ್ ನಾಳೆ ಬಾ.
ಆ್ಯಂಡ್ ಹೊಸ ಮನೆಗೆ ಪ್ರವೇಶ ಮಾಡಿದ್ದೀರಾ, ಕಂಗ್ರ್ಯಾಚುಲೇಷನ್ಸ್.
Thank you.
Madam, ನಿಮಗೆ ನಿಮ್ಮ ಮಗಳು ತಗೊಬಂದಿರೋದು ಸ್ಯಾರಿ ಚೆನ್ನಾಗಿದೆ ನೋಡು. ನಮ್ಮ ಪದ್ದು ಟ್ಯೂಷನ್ಗೆ ಹೋಗ್ಬೇಕು ಅಂದ್ಬಿಟ್ಟು ನಮ್ಮ ಮಧು ಮಾಡಿದ ಕೆಲಸ.
ನಾನೇನಂದೆ?
ಪದ್ದು. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to Madan Gowda YouTube channel. Guys, ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು ಗೌರಿ ಹಬ್ಬದ ದಿನ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಹಿಂದಗಡೆ ಬ್ಯಾಕ್ ಡ್ರಾಪಲ್ಲಿ ನನ್ನ ತಂಗಿ ಇದ್ದಾಳೆ, ನಮ್ಮನೆ ಗೌರಿ.
ಚಿಕ್ಕ ಗೌರಿ.
ಚಿಕ್ಕ ಗೌರಿ, ನಮ್ಮಮ್ಮ ದೊಡ್ಡ ಗೌರಿ ಊರಲ್ಲಿದ್ದಾರೆ.
ದೊಡ್ಡ ಗೌರಿ.
ಈಗ ನಾನು, ನಮ್ಮ ತಂಗಿ ಮತ್ತು ನಮ್ಮ ಭಾವ ಮೂರು ಜನ ನಮ್ಮ ಊರಿಗೆ ಹೋಗ್ತಾ ಇದ್ವಿ. Because ಇವತ್ತು ಗೌರಿ ಹಬ್ಬ. ಸೊ ಮಧುಗೆ ಬಾಗಿನ ಕೊಡೋಕ್ಕೆ ಅಂತ ಕರ್ಕೊ ಹೋಗ್ತಾ ಇದ್ದೀನಿ. ಆ್ಯಂಡ್ ನಿನ್ನೆ ಇವರು ಹೊಸ ಮನೆಗೆ ಪ್ರವೇಶ ಮಾಡಿದ್ದಾರೆ. ಇಬ್ಬರಿಗೂ both of you congratulations.
Thank you.
ಅದಕ್ಕೋಸ್ಕರ ಮೈಸೂರಲ್ಲಿ ಉಳ್ಕೊಂಡಿದ್ದೆ. ಇವತ್ತೊಂದು ಸ್ವಲ್ಪ ಕೆಲಸ ಕಾರ್ಯಗಳೆಲ್ಲ ಮುಗಿಸ್ಕೊಂಡು ಈಗ ಚನ್ನಪಟ್ಟಣದ ಕಡೆ ಹೋಗ್ತಾ ಇದ್ದೀವಿ.
ಹಾಗೆ ಹಾಗೆ ಗೌರಿ ಹಬ್ಬಕ್ಕೆ ನಮ್ಮ ಅಣ್ಣ ಬಾ ಬಾಗಿನ ತಗೊಂಡು ಹೋಗು ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದಾನೆ.
ಹೇಳಿ.
ಮತ್ತೆ ನಮ್ಮ ಜೊತೆನೆ ವಾಪಸ್ ಬರ್ತಾನೆ. ಫುಲ್ಲು ಟೈಟ್ ಶೆಡ್ಯೂಲ್, ಓಡಾಡಿ ಓಡಾಡಿ ಒಂದು 15 ದಿನದಿಂದ ಅದು ಇದು ಅಂತೆಲ್ಲ.
ಎಸ್,
ಆಮೇಲೆ ನಿನ್ನೆನೆ ಹೋಗ್ಬೇಕಿತ್ತು ಆ್ಯಕ್ಚುಲಿ ನಾನು ಊರಿಗೆ, ನಿನ್ನೆ ಆಗಲಿಲ್ಲ. ಅದೇ ಹೊಸ ಮನೆಗೆ ಹೋಗಿ ಹಾಲು ಹಾಕ್ಸಿದ್ವಲ್ಲ, ಸೊ ಹಂಗಾಗಿ ಅಲ್ಲಿ ಹೋಗೋಕ್ಕಾಗಲಿಲ್ಲ. ಇವಾಗ ಅಟ್ ಎನಿ ಕಾಸ್ಟ್ ಹೋಗಲೇಬೇಕು, ಯಾಕಂದರೆ ಮೊದಲನೇ ವರ್ಷ ಅಲ್ಲ ಮದುವೆ ಆಗಿ, ಮೊದಲನೇ ವರ್ಷ ಆಗಿರೋದ್ರಿಂದ ಹೋಗಿ ನಮ್ಮ ಅಮ್ಮನ ಮಾತಾಡಿಸ್ಕೊಂಡು ಅವ್ರಿಗೊಂದು ಸ್ಯಾರಿ ತೊಗೊಂಡಿದ್ದೀನಿ, ಕೊಟ್ಬಿಟ್ಟು ಊಟ ಮಾಡಿಕೊಂಡು ಮತ್ತೆ ವಾಪಸ್ ಹೋಗಲೇಬೇಕು ಎಲ್ರೂ. ಯಾಕೆ ಅಂತಂದರೆ ನಾವು ಮತ್ತೆ ನಾಳೆ ಗಣೇಶ ಹಬ್ಬದ ದಿನನೇ ಮಧ್ಯಾಹ್ನ ಅನ್ನಂಗೆ ಎಲ್ಲೋ ಹೋಗ್ತಾ ಇದ್ದೀವಿ, ಟ್ರಿಪ್ ಹೋಗ್ತಾ ಇದ್ದೀವಿ after a very long time. ತುಂಬ ದಿನ ಆಗಿತ್ತು. ಎಷ್ಟು ದಿನ ಆಯ್ತು ನಾವು ಕೇರಳಗೆ ಹೋಗಿ ಬಂದು? ಆಯ್ತು ಒಂದು 2 ತಿಂಗಳು, 2 ತಿಂಗಳ ಮೇಲೆ ಆಯಿತು.
ಮಸ್ಟ್ ಒಂದೂವರೆ ತಿಂಗಳಾಯ್ತು. ಮಸ್ಟ್ ನೀಡೆಡ್ ಬ್ರೇಕ್ ಇದು. ಸೊ ನಿಶುಂದು ಎಲ್ಲ ಕಾಲೇಜೆಲ್ಲ ಒಂದು ಸ್ವಲ್ಪ ರಜೆ ಇದೆಯಲ್ಲ, ನಿಶುನ್ ಕಾಲೇಜ್ ರಜೆ ಇತ್ತು ಅಂತಂದ್ರೆ ಟ್ರಿಪ್ ಪ್ಲಾನ್ ಮಾಡ್ತೀವಿ.
ಹೋಗೋಣ ಅಂತ. ಹೌದು, ಯಾಕಂತಂದ್ರೆ ಅವಳಿಗೆ ರಜೆ ಇದ್ದಾಗಲೇ ನಾವು ಹೋಗೋದು, ಇಲ್ಲ ಅಂತಂದ್ರೆ ಎಲ್ಲೋ ಅಲ್ಲಲ್ಲೇ ಅಲ್ಲಲ್ಲೇ ಅಕ್ಕಪಕ್ಕ ಓಡಾಡ್ತೀವಿ. ಅವಳಿಗೆ ರಜೆ ಇತ್ತಲ್ಲ ಅಂತ ಅಂದ್ಬಿಟ್ಟು ಎಲ್ಲ ಪ್ಲಾನ್ ಮಾಡಿ ಹೋಗ್ತಾ ಇರೋದು. ಸೊ ಇವಾಗ ನಾವು ಚನ್ನಪಟ್ಟಣ ಕಡೆ ಹೋಗ್ತಾ ಇದೀವಿ.
ಎಸ್, ಪಟ್ಟಣಕ್ಕೆ ಹೋಗ್ತಾ ಇದೀವಿ. ನಮ್ಮಮ್ಮ ವೆಯ್ಟ್ ಮಾಡ್ತಾ ಇದ್ದಾರೆ, ಕಾಲ್ ಮಾಡಿದ್ರು ಎಲ್ಲಿದ್ದೀರಾ ಅಂತ. ಒಂದ್ ಸ್ವಲ್ಪ ಐಟಮ್ಸ್ಗಳು ತಗೊಳ್ಳೋ ಕಾರ್ಯಕ್ರಮ ಇದೆ ಚನ್ನಪಟ್ಟಣದಲ್ಲಿ, ಅದು ತಗೊಂಡು ಹೋಗೋಣ ಬನ್ನಿ. ಗೈಸ್, ಈಗ ಬ್ಯಾಂಗಲ್ ತಗೊಳಕ್ ಬಂದಿದ್ದೀವಿ. ಅವಳ ಸೈಜ್ ನಮಗೆ ಗೊತ್ತಿಲ್ವಲ್ಲ, ಅದಕ್ಕೆ ಅವಳೇ ಹಾಕಿ ಟ್ರಯಲ್ ಮಾಡಿ ತಗೋತಾ ಇದ್ದಾಳೆ. ಈಗ ಈ ಡ್ರೆಸ್ಸಿಗೆ ಮ್ಯಾಚಿಂಗು ಮ್ಯಾಚ್ ಆಗುತ್ತಾ?
ಸ್ವಲ್ಪ ಸ್ವಲ್ಪ ಎಕ್ಸಾಕ್ಟ್ ಇಲ್ಲ, ಸ್ವಲ್ಪ
ಹಾಂ, ಸ್ವಲ್ಪ ಎಕ್ಸಾಕ್ಟ್ ಇಲ್ಲ, ಸ್ವಲ್ಪ ಮ್ಯಾಚ್ ಆಗುತ್ತೆ ಅಂತ ತಗೋತಾ ಇದ್ದಾಳೆ ಅರ್ಜೆಂಟಲ್ಲಿ. ಅವರ ಮದರ್ ಇಂಡಿಯಾ ಅವರಿಗೆ ಸೀರೆ ತಗೋತಾ ಇದ್ದಾಳೆ. ಪರ್ಪಲ್ ಕಲರಾ ಇರ್ಲಿಲ್ವಾ ಅಮ್ಮನ ಹತ್ರ? ಹಾಂ,
ಇಲ್ಲ. ಆಮೇಲೆ ಈ ಥರನೂ ಇಲ್ಲ ಸ್ವಲ್ಪ ಇದೆಲ್ಲ, ಅಂದ್ರೆ ಫಂಕ್ಷನ್ ವೇರ್ಗೂ ಆಗುತ್ತಲ್ಲ.
ಚೆನ್ನಾಗಿದೆ ಅಂತ ತಗೋ. ನೋಡಿ ಮೇಡಮ್, ಎಲ್ಲ ಕ್ಲೀನ್ ಮಾಡಿಸಿದೀವಿ, ಆದ್ರೂ ಬಂದಿದೆ.
ಇಲ್ಲ, ನೀನ್ ಮಾಡ್ಸಿಲ್ಲ.
ನಿಮ್ಮ ಬ್ಲಾಗಲ್ಲೆಲ್ಲ ಹೇಳಿ ನಮಗೆ ಕಂಪ್ಲೇಂಟ್ ಮಾಡಿದ್ರು ಎಲ್ಲರೂ.
ನನ್ ವಾಷಿಂಗ್ ಮಿಷಿನ್ ತಗೊಂಡ್ ಒಂದ್ ವರ್ಷ ಆಗಿಲ್ಲ ನೋಡಿ ಫ್ರೆಂಡ್ಸ್, ಆಗ್ಲೇ ಹಾಳು ಮಾಡಿ ಇಟ್ಟಿದ್ದಾರೆ.
ನಮಗೆ ಇವತ್ತು ಗಣೇಶ, ಈ ವರ್ಷದ ಗಣೇಶ ಹಬ್ಬಕ್ಕೆ ಏನು ಗಿಫ್ಟು ಅಂತಂದ್ರೆ ಅವರ ಮೂಷಿಕ ವಾಹನ ಮಾಡಿರೋ ಕತೆ ಇದು.
ಇಲ್ಲಿ.
ಎಲ್ಲ ಇಲ್ಲಿ ಹೋಯ್ತೆಲ್ಲ, ಎಲ್ಲ ಬಿಚ್ಚಿ ಎಲ್ಲ ರೆಡಿ ಮಾಡೋಕ್ಕೆಲ್ಲ ತಗೋಗಿದ್ದಾರೆ ಗೈಸ್, ಬೋರ್ಡು ಗೀರ್ಡು ಎಲ್ಲ. ನಮ್ಮನೆ ಗೌರಮ್ಮ ನೋಡಿ ಹೆಂಗೆ ನಿಂತಿದ್ದಾರೆ. ನಿದ್ದೆ ಮಾಡ್ತಿದ್ದೀನಮ್ಮ? ಹಾಂ, ವೆರಿ ಗುಡ್.
ನಿದ್ದೆ.
ನಿದ್ದೆ ನಿದ್ದೆ ನಿದ್ದೆ. ಬಾ.
ಅಯ್ಯಪ್ಪ.
ನೋಡಿ ಮೇಡಮ್, ನಿಮಗೆ ನಿಮ್ಮ ಮಗಳು ತಗೊಬಂದಿರೋದು ಸ್ಯಾರಿ ಚೆನ್ನಾಗಿದೆ ನೋಡು. ಗೌರಿ ಹಬ್ಬದ ಪ್ರಯುಕ್ತ ನಾನು ಕೊಡಿಸ್ಬೇಕಾಯ್ತು, ಅವಳೇ ಕೊಡ್ಸೋಳೆ.
ಹೌದಾ?
ಹೌದಾ?
ಹೌದಾ, ಚೆನ್ನಾಯ್ತಾ?
ಓ, ಮಧುಗೆ ಸುಳ್ಳು.
ನಿನಗೆ ಕಣಮ್ಮ, ಅವಳಿಗೆ ನಾನು ಕೊಡಿಸ್ದೆ.
ನಿನ್ಗೆ.
ಹೆಂಗ್ರು ಸಮಾಚಾರ?
ಎಲ್ಲ ಹೇಳ್ಬೇಕು ಕಣಪ್ಪ.
ಮಧು ಒಳ್ಳೆ ಕಾಂಪ್ಲಿಮೆಂಟ್ ಕೊಡ್ತಾಳೆ, ಫುಲ್ ಬಂದಿದೆ ಅಂತೆ ಗ್ರೋತು.
ಸುಮ್ಮನಿರಲ್ಲ, ಏನಾರು ಮಾಡ್ಕೊಳ್ಳೇಬೇಕು.
ಅಯ್ಯೋ, ಸೀರೆ ತುಂಬಾ ಐತೆ. ಇವಾಗ ನನಗೆ ಸ್ಯಾರಿ ಅಂದ್ರೆ ಹೆವಿ ಇಷ್ಟ. ಮದ್ವೆ ಟೈಮಲ್ಲಿ ಎಲ್ಲ ನನ್ನ ಫ್ರೆಂಡ್ಸೇ ಕೇಳೋರು, ನಿನ್ನಷ್ಟು ಸ್ಯಾರಿ ಉಟ್ಟಿರೋರ್ನ ಯಾರು ನೋಡಿಲ್ಲ ನಾನು. ಮದ್ವೆ ಆಗಿದ್ದು ಸ್ಟಾರ್ಟಿಂಗಲ್ಲಾದ್ರೂ ಅಷ್ಟೇ, ಇಲ್ಲ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗೋವಾಗ್ಲೂ ಅಷ್ಟೇ.
ಹೌದು, ಒಂದ್ ತಿಂಗಳು ಫುಲ್ಲು.
ಅಂದ್ರೆ ಯೂಶಲಿ ಮದ್ವೆ ದಿನ ದಾರೆಗೆ ಉಟ್ಕೋತಾರೆ, ಇಲ್ಲ ಒಂದ್ 2-3 ಸಲ ಉಟ್ಕೋತಾರೆ. ನಾನು ಯಾವ ದೇವಸ್ಥಾನಕ್ಕೆ ಹೋಗ್ಲಿ, ಒಂದು ಹಬ್ಬಕ್ಕಾಗ್ಲಿ, ಎಲ್ಲದಕ್ಕೂ ನಾನು ಸ್ಯಾರಿ ಉಟ್ಕೋತೀನಿ.
ಹೌದಾ?
ಇವತ್ತೇ ಉಡಕ್ಕಾಗಿಲ್ಲ, ಇವತ್ತು ಉಡುವೆ. ಯಾಕೆ ಅಂತಂದ್ರೆ ಮನೆ ಫುಲ್ಲು ಮೆಸ್ಸಾಗಿ ಎಲ್ಲೆಲ್ಲಿ ಇಟ್ಟಿದ್ದೀನಿ ಸ್ಯಾರಿ ನಾನು ಗೊತ್ತೇ ಇಲ್ಲ, ಎಲ್ಲ ತುಂಬಿಟ್ಟವ್ರ ಬಾಕ್ಸ್ ಹಾಕಿ.
ನಮ್ ನಿತಿ ಉಟ್ಕೋತಿದ್ದಪ್ಪ ಇವತ್ತು, ಯಾಕೆ ಅವನಿದ್ದೆ ಇದ್ರಲ್ಲಿ
ನಾವು ಉಟ್ಕೊಳ್ಳೋರಲ್ಲ ಕಣ, ಉಡ್ಸೋರು ನಾವು. ನೀನು ಉಟ್ಕೋತೀಯ ನೋಡು.
ಹಿಂಗೆ ಪಂಚು ನಮ್ ನಿಂತಿದ್ದು.
ಹೇಗೆ ಉಡ್ಸೂರು ಉಟ್ಕೊಳಲ್ಲ ನೋಡಿ. ಹಳ್ಳಿನ ಮುಂದೆ ನೋಡಕ್ಕೆ ನಾಚಿಕೆ ಪಟ್ಕೊಂಡು ಇಲ್ಲಿ ಒಳಗೆ ತಗೊಂಬಂದು ನೋಡ್ತಾವ್ರೆ. ಆಹಾ, ಅಲ್ಲೇ ನೋಡಿದ್ರೆ ಏನಾಯ್ತಿತ್ತು?
ಇಲ್ಲ, ಎಲ್ಲಿ ನೋಡಿದ್ರೇನು?
ಚೆನ್ನಾಗೈತೇನಮ್ಮ?
ಹಾಂ, ಚೆನ್ನಾಗೈತೆ.
ಆತರ ನಿನ್ನ ಹತ್ರ ಇರ್ಲಿಲ್ವಲ್ಲ?
ಹಾಂ.
ಅಮ್ಮ ಬಾಗಿನಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಕ್ಯಾರೆಟು, ಒಂದು ಸೌತೆಕಾಯಿ, ಹಣ್ಣು ಹಂಪ್ಲುಗಳು ಹಾಗೂ ಕಾಯಿ, ಒಂದಚ್ಚು ಬೆಲ್ಲ, ಅರಿಶಿನ ಕುಂಕುಮ ಹಾಗೂ ಬಾಗಿನದ ಐಟಮ್ ಇದು. ಇದಕ್ಕೆ ಮರ ಮುಚ್ಬಿಟ್ಟು ಕೊಡ್ತಾರಲ್ವಮ್ಮ?
ಹ್ಞೂ ಹ್ಞೂ.
ಹಾಂ, ಅದರಲ್ಲಿ ನಾನು ತಂದಿರೋ ಬಟ್ಟೆ, ಅರಿಶಿನ ಕುಂಕುಮ, ಹೂವು, ಬಳೆ, ಆಮೇಲೆ
ಚೆಲ್ಬಿಟ್ಟಿನಿ.
ನಾನು
ನೀನು.
ಬನ್ನಿ.
ಎಸ್, ತೊಳಮ್ಮ, ಫಸ್ಟ್ ಕೊಟ್ಬಿಡು ಅದನ್ನು, ಅರಿಶಿನ ಕುಂಕುಮ. ಏನೋ ಮಾತಾಡಮ್ಮ, ಸೈಲೆಂಟ್ ಆಗ್ಬಿಟ್ಟಿದ್ದಿ.
ವೈಟ್ ಮುಡ್ಕೋತೀನಿ, ಪಿಂಕ್ ಬೇಕು ಅಂದರು.
ಹ್ಞೂ, ಬಳೆ ಮ್ಯಾಚಿಂಗ್ ಬಳೆ ಡ್ರೆಸ್ಗೆ.
ಬಳೆ.
ಹ್ಞೂ, ಟಿನ್ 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 ಟಿನ್. ಬರ ನೀನುವೇ ಬರ, ನಿನಗೂ ಕೊಡ್ತೀನಿಲ್ಲ, ನಿನಗೂ ತಂದಿದ್ದೀನಿ ಕಣ.
ಬಳೆ ನೀನು ಉಟ್ಕೊ ಶಿಷ್ಯ, ಬಳೆ ನೀನು ಉಟ್ಕೋ, ಬಟ್ಟೆ ಒಂದೇ.
ಬಳೆ ಇದು ಇರು ನಿಮಿಷ ತಗೋತೀನಿ ಬಿಡಮ್ಮ, ಆಯ್ತು ಅದು.
ಕ್ಯಾಶ್ ಇಡ್ಬೇಕಾ?
ಹ್ಞೂ ಕರೆಕ್ಟು, ಮೇಯ್ನು ಅದೇನೆ, ಇದ್ರಲ್ಲಿ ಮುಡ್ಕೊಳಕ್ಕಾಗಲ್ಲ, ಕೊಡು.
ಮರ್ತ್ಬಿಟ್ಟಿದ್ದೀನಿ. ಹಾಂ, ಕ್ಯಾಶ್ ಇಡ್ಬೇಕಿತ್ತು, ನಾನು ಮರ್ತ್ಬಿಟ್ಟಿದ್ದೀನಿ.
ಕೈ ತರೋದಾ?
ಗೈಸ್, ಜೋಬಲ್ಲಿ ಎಷ್ಟೈತೆ ಅಷ್ಟು ಇಟ್ಬಿಡ್ತೀನಿ ಗೈಸ್.
ಎಲೆ ಅಡಿಕೆ ದುಡ್ಡು ಇಡಬೇಕು, ಇರ್ಲಿ ಬಿಡು ಸಾಕಷ್ಟೇ.
ಮೊದಲನೇ ವರ್ಷದ ಗೌರಿ ಹಬ್ಬದ ಪ್ರಯುಕ್ತ ನಮ್ಮನೆ ಗೌರಿಗೆ ನಮ್ಮ ದೊಡ್ಡ ಗೌರಿ ಅವರು ಬಾಗಿನ ಕೊಡ್ತಾ ಇದ್ದಾರೆ.
ಓ ಅಲ್ಲ,
ಪ್ರತಿ ವರ್ಷನೂ ಬರಬೇಕು ಮೇಡಮ್.
ಹಾಂ ಸರಿ ಆಯ್ತು, ಬರುವ.
ಹಾಂ
ಹಾಂ ಬರ್ಬೇಕು, ಇನ್ನೆಲ್ಲಿ ಹೋಗೋದು?
ಗೈಸ್, ಆ್ಯಂಡ್ ಇನ್ನೊಂದು ಸ್ಪೆಷಲ್ ಇವತ್ತು ನನಗೆ ಗೊತ್ತಿರಲಿಲ್ಲ, ಅವಳೇ ಹೇಳಿದ್ಲು. ನಮ್ಮ ತಂದೆ ಕೊಡಿಸಿದ್ದು ಚೈನು, ನಾನು ಕಳ್ಕೊಬಿಟ್ಟೆ.
ಹಾಂ
ಇವಳು ಇದನ್ನ ಜೋಪಾನಾಗಿ ಇಟ್ಕೊಂಡು ಇನ್ನೂ ಐತೆ, ಇದ್ದಿದ್ದನ್ನ ಹಾಕೊಂಡು ದಪ್ಪದ ಮಾಡಿಸ್ಕೊಂಡೆ.
ನಿಮ್ದಿಲ್ವಾ? ನಾನು ಹಾಕಿಲ್ಲ, ಹಂಗೆ ಇಟ್ಕೊಂಡಿದ್ದೀನಿ.
ನೀನದು ಹಂಗೆ ಇಟ್ಕೊಂಡು ಇವತ್ತು ಹಾಕೊಂಡು ಅವಳೆ ಸ್ಪೆಷಲ್ ಡೇ ಅಂತ.
ಎಸ್, ಹಾಗೆ ನಮ್ಮ ಮನೆಯಿಂದ ಎರಡು ಪಾತ್ರೆ ತಗೊಂಡು ಹೋಗ್ತಾ ಇದ್ದೀನಿ, ಹೊಸ ಪಾತ್ರೆ.
ತಗೋ ಹೋಗು, ಅವಳಿಗಿಲ್ದಿರೋ ಗೈಸ್.
ಅದ್ರ ಮೇಲೆ ನನಗೆ
ಮದುವೆ ಟೈಮಲ್ಲೆಲ್ಲ ಅವಳೇ ತಗೊಬಂದಿದ್ದು, ನಮ್ಗೆ ಇವೆಲ್ಲ ಕಲೆಕ್ಷನ್ಸ್ಗಳು ಗೊತ್ತಾಗಲ್ಲ ಅಂದ್ಬಿಟ್ಟು ಎಲ್ಲ ಹೋಗಿ ಅವಳೇ ತಂದಿದ್ಲು.
ಹೊಸ ಅದು ಯೂಸೇ ಮಾಡಿಲ್ಲ. ನಮ್ಮಮ್ಮ ತಗೊಂಡೋಗ್ಲಾ ಅಂದೆ, ತಗೋಗು ಅಂದೆ, ಅದಕ್ಕೆ ಎತ್ಕೊಯ್ತಾ ಇದ್ದೀನಿ
ಆಮೇಲೆ ಹಿಂಗೆ ನೋಡ್ಕೋಬೇಕು ಅಂದೆ ಮಧುನ.
ಮಾಮೂಲಿ. ಯಾರನ್ನ? ನಾನಾ?
ಹ್ಞೂ, ಇನ್ಯಾರು?
ಹೆಂಡತಿ ಬಂದ್ಮೇಲೆ ನಾನು ಚೇಂಜ್ ಆಗ್ಬಿಡ್ತೀನಿ, ನನ್ನ ತಂಗಿ ನೋಡ್ಕೊಳ್ಳಲ್ಲ ಅಂತ
ಹ್ಞೂ
ಅಂತ ಹೇಳ್ತಾರೆ ನಮ್ಮಮ್ಮ.
ಅಂತ ಹೇಳ್ತಾರೆ. ಹಂಗೆಲ್ಲ ಮಾಡಲ್ಲ ಕಣಮ್ಮ, ಇರೋಳು ಒಬ್ಳೆ ತಂಗಿ.
ಹ್ಞೂ.
ಬಾಯ್ ಹೊರಟೋ. ಹಾಂ, ಹುಷಾರು ನೀನು, ಹುಷಾರಾಗಿ ಬೆಂಗ್ಳೂರಿಗೆ ಹೋಗೋ.
ಹ್ಞೂ
ನಾವು 2 ದಿನ ಟ್ರಿಪ್ ಹೋಗ್ತಾ ಇದ್ದೀವಿ.
ಬಾಯ್ ಮದರ್ ಇಂಡಿಯಾ, ಬರೋದಾ? ಬಾಯ್.
ನಮ್ಮ ಪದ್ದು ನೋಡಿ ಗೈಸ್, ಯಾವ ಹಬ್ಬನೂ ಬಿಡೋದಿಲ್ಲ, ಹುಣ್ಮೆನೂ ಬಿಡೋದಿಲ್ಲ. ಟ್ಯೂಷನ್ನು, ಸ್ಕೂಲು, ಓದು. ಯಾಕೆ ಇಷ್ಟೊಂದು ಚೇಂಜ್ ಆಗ್ಬಿಟ್ಟಳಲ್ಲ ನಿನ್ನ ಮಗಳು ಅಕ್ಕ? ಹಾಂ, ಏನೋ ಮೋಡಿ ಮಾಡಿದ್ದೀರಿ ಎಕ್ಸಾಮ್ ಅಂತನಾ?
ಏನಿಲ್ಲ, ಎಕ್ಸಾಮ್ ಇಲ್ಲ ಇಲ್ಲ ಎಕ್ಸಾಮ್ ಐತೆ ಅವಳಿಗೆ. ಹ್ಮ್
ಕುಂಕುಮ ಕುಂಕುಮ ಹಚ್ಕೊಂಡು ಏನು ಶಿಸ್ತಾಗಿ, ಅಯ್ಯೋ ನಾಚ್ಕೋತಾ ಇದೆ ಹೆಣ್ಣು. ಇಲ್ಲಿ ನೋಡಿಲಿ, ಬಾಯ್.
ಅಲ್ಲಿ ನೋಡು,
ಹಬ್ಬಕ್ಕೆ ಹೊಸ ಬಟ್ಟೆ ಬರ್ತಾನೆ,
ನಾಳೆ ಹಾಕೋತೀನಿ ನೀನು.
ನಾಳೆ ಹಾಕೊಂಡಿಯಾ?
ನಾಳೆ ಬರ್ತೀನಿ.
ಹ್ಞೂ.
ನಾನು ಹೇಳ್ತೀನಿ ಹೋಗು,
ಯಾರು ಯಾರು ಹೊಡಿಯೋದು?
ನಾನು ಉಟ್ಕೋತೀನಿ, ಆಯ್ತು
ನಾನು ಹೇಳ್ತೀನಿ ಹೋಗು. ಇಲ್ಲ ಅಮ್ಮನ ಕೈಲಿ ಬಿಡಿಸ್ಕೊ.
ಆಯ್ತು, ನಾನು ಮುಟ್ಕೊಡ್ತೀನಿ, ಆಯ್ತು ಇರು.
ಏ ಏನ್ ಮಾಡಲ್ಲ ಹೋಗಪ್ಪ.
ಆಯ್ತು.
ಗೈಸ್, ನಮ್ಮ ಪದ್ದು ಟ್ಯೂಷನ್ಗೆ ಹೋಗ್ಬೇಕು ಅಂದ್ಬಿಟ್ಟು ನಮ್ಮ ಮಧು ಮಾಡಿದ ಕೆಲಸ. ಇರೇ ಪದ್ದು ಅರ್ಧ ಗಂಟೆ ಅಂದ್ಬಿಟ್ಟು ಇರಿಸ್ಬಿಟ್ಟು ಈಗ ಆರಾಮಾಗಿ ಹೋಯ್ತಾವಳ ಅವಳು.
ನಾನೇನಂದೆ, ಆಯ್ತು, ನಾನು ಉಟ್ಕೊತೀನಿ ಸುಮ್ಮನೆ, ನಾನು ಉಟ್ಕೊಡ್ತೀನಿ.
ಇವಳು ಟೀಚರ್ ಹೊಡಿತಾರೆ ಅಂತ ಹೇಳ್ತಾವಳೆ.
ನಾವ್ ಇರೋವರೆಗೂ ಇರು ನಮ್ ಜೊತೆ ಅಂತ ಅಂದೆ. ಅವಳು ಟೈಮ್ ಆಗೈತೆ, ಲೇಟ್ ಆಯ್ತು, ಟೀಚರ್ ಹೊಡಿತಾರೆ ಅಂತ ಅಳ್ತಾ ಇರೋದು.
ಏನ್ ಹೊಡಿಯಲ್ಲ ಕಣ, ಹೋಗು. ಅಪ್ಪ ಫೋನ್ ಮಾಡ್ತದೆ, ಫೋನ್ ಮಾಡ್ಬಿಡುಗರು.
ನನ್ನ ಹೆಸರು ಹೇಳು ನಿಮ್ ಟೀಚರ್ಗೆ.
ಇಲ್ಲ ಅವಳಕ್ಕೆ ರಜನಿನೇ ಕರ್ಕೊಂಡು ಹೋಗ್ಬೇಕು.
<laughs>
ಏ ಬಾರೋ,
ಬಾ ನೀನೆ ಈಚೆಗ್ ಬಾ.
ಎಲ್ಲಿಗ್ ಬರ್ಲಿ? ನಂಗೆ ಗೊತ್ತಾಯ್ತು ಮಧು ಬಂದವಳೆ ಅಂತ.
ಅಯ್ಯಯ್ಯೋ, ಹೆಂಗೆ ವೈಬ್ಸ್.
ಫೋಟೋ ನೋಡೋರ್ ಸೆನ್ಸ್ ಇಲ್ವಾ ನನ್ಗೆ? ಊರ್ದು ಬಂದೇ ಬರ್ತಾಳೆ ಅಂತ.
ಒಂದೇ ಒತ್ತಾಳೆ. Congratulation for 1 year of your
Thank you. ಹೊಸ ಮನೆ,
inauguration.
ಎಲ್ಲ ಅತ್ತೆ
ಅತ್ತೆ ಊರು, ನಾಳೆ ಹಬ್ಬ ಅಲ್ವಾ?
ಆ ಪರಮಾತ್ಮ ಪರಮಾತ್ಮ.
ಅಯ್ಯೇ,
ಗೈಸ್ ನೋಡಿ, ಎರಡನೇ ಸೀರೆ ಅಕ್ಕ ತಂಗಿ. ಏನ್ ಪೂಜಾ, ನನಗೆ ಬರೀ ತಂಗಿ ಕೊಟ್ಬಿಟ್ರೆ?
ನಾನು
ಈಗ ಗೌರಿ ಹಬ್ಬ.
ನಾಳೆ ಗಣೇಶನ ಹಬ್ಬ ನನಗೆ. ನಾನು ಗಣೇಶ, ಅವಳು ಗೌರಿ.
ಬೇಡ, ನೀನ್ ನಾಳೆ ಬಾ.
ನೈಸ್. ಟಿಂಟಿ ಸ್ಮೆಲ್ ಕೊಡಸಿ. ಅವ್ರ ಹತ್ತಿರ್ಲಿ, ನಾನು ಇದೊಂದು ಆಪಲ್ ಎತ್ಕೊಂಡು ತಿನ್ಕೋತೀನಿ.
ಎಂತ
ಡಯಟಲ್ಲಿದ್ದೀನಿ. ಹಾಂ ಹಾಂ.
ಕೇಳಿದ್ರೆ ಕೊಡ್ತಿರ್ಲಿಲ್ವಾ?
ಸಮಾಚಾರ?
ಹೇಳು, ಏನು ನೀನ್ ಹೇಳ್ಬೇಕು.
ಹಬ್ಬ ಮಾಡಕ್ ಮಂಡ್ಯಕ್ಕೆ ಬಂದಿದ್ದೀರಾ ತವ್ರ ಮನೆಗೆ.
ಹೌದು,
ಮಕ್ಕದ ಹತ್ರ ತಂದ್ಬಿಟ್ಟೆ ಕಣಕ್ಕ, ಇಲ್ಲಿವರೆಗೂ ನೀನ್ ಕಾಯ್ಲೇಬಾರ್ದು ಫ್ರೇಮಲ್ಲಿ.
ಜಾಸ್ತಿ ಝೂಮಲ್ಲಿ ಇರ್ಲಿಲ್ಲ ನಮ್ಮ ಅಕ್ಕ ಅಂತ.
ಹಬ್ಬ ಹೆಂಗಾಯ್ತು ಇವತ್ತು? ಗೌರಿ ಹಬ್ಬ ನಿಮ್ದು?
ಗೌರಿ ಹಬ್ಬ ಚೆನ್ನಾಗಾಯ್ತು. ಊರು ಕರ್ಕೋಗಿ ಬಾಗಿನ ಕೊಟ್ಕೊಂಡು ಕರ್ಕೊ ಬಂದಿದ್ದೀವಿ. ನಮ್ ದೊಡ್ಡಮ್ಮ ನಿಮ್ಗೆ ಬಾಗಿನ ಕೂಡ ಕರ್ಸೋರ ಹೆಂಗೆ ಕೊಟ್ರಾ?
ಏನೇನ್ ಕೊಟ್ಲವ? ಹೌದು, ಇಲ್ಲ, ಇನ್ನು ಕೊಡ್ಬೇಕು.
ಇನ್ನು ಕೊಡಬೇಕು
ಈಗ ಬಂದ್ ನಾವ್ ಈಗ ಎಂಟ್ರಿ ಕೊಟ್ಟಿದೀವಿ.
ಅವ್ರು ಇರ್ತಾರಲ್ಲ ಇಲ್ಲೇ ಇನ್ನು ಆಮೇಲೆ ಲಾಂಗ್ ಪ್ರೊಸೀಜರ್ ಅದು.
ಆಮೇಲೆ. Long procedure.
ಹೌದು,
ಫೋಟೋ ಕಳಿಸಿದ್ದೆ ನೋಡಿದ್ರ? ಚೆನ್ನಾಗಿತ್ತಾ ಆಲೋಕ್ಸಿದ್ದು?
ಹಾ, ಚೆನ್ನಾಗಿತ್ತು. ಎಸ್,
ನೈಸ್ ಫೋಟೋ.
ಅಕ್ಕನೇ ಬೋದಿತ್ತು
ಅಪ್ಪಿನ ಕಳ್ಸಿರೋದಾ?
ಹಾಂ, ನಾನು ಮತ್ತೆ ಅರ್ಪಿತಕ್ಕ ಮಧು 3 ಜನ ಫೋಟೋ ತಗೊಂಡಿದ್ದು.
ನನ್ಗೆ ಕಳ್ಸಿಲ್ಲ.
ಅದರದ್ದು ಇನ್ಸ್ಟಾಗ್ರಾಮ್ ಚೆನ್ನಾಗೈತೆ.
ಚೆನ್ನಾಗಿ
ನಮ್ ದೊಡ್ಡಿ ಹೊಸು
ನಮ್ಮ ದೊಡ್ಡಮ್ಮ ದೇವ್ರ ಮನೆ ನೋಡಿ ಎಲ್ಲ ನೀಟಾಗಿ ಪೂಜೆ ಮಾಡಿ ರೆಡಿ ಮಾಡಿ ಇಟ್ಟವ್ರೆ. ಈಚೆ ಕಡೆ ಗಣೇಶ ಕುಣಿಸ್ತಾರೆ ಗೈಸ್ ನಮ್ಮ ದೊಡ್ಡಮ್ಮ. ಅದಕ್ಕೆ ಇನ್ವೈಟ್ ಮಾಡಿದ್ರು. ನಾಳೆ ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು
ಎಲ್ಲ ಎಲ್ಲ ಸೇರ್ಕೊಂಡು ಬಿಲ್ಡಿಂಗ್ ಅವರು
ಇವತ್ತೇ ಬಂದ್ಬಿಟ್ಟು ಇವತ್ತೇ ಓಡೋಗ್ಬಿಡೋದು.
ಮತ್ತೆ ಬಂದು ಮುಖ ತೋರಿಸಿ ಒಂದು ವಿಸಿಟ್ ಕೊಟ್ಟು ನಮ್ಮ ದೊಡ್ಡಮ್ಮ ಸಮಾಧಾನ ಮಾಡಿ ಹೋಗೋದು.
ವಿಸಿಟ್.
ಇಲ್ಲ
ಆಮೇಲೆ ಹೇಳ್ಬೋದು ಬರ್ಲಿಲ್ಲ ನೀನು, ಏನ್ ಬದಲ ಬರ್ಲಿಲ್ಲ ಅಂತ ಬೈತಾರೆ ಅದಕ್ಕೆ.
ನಮಸ್ಕಾರ ಅಣ್ಣ.
ನಮಸ್ಕಾರ. ನಮ್ಮ ಬ್ಲಾಗಲ್ಲಿ ಕಾಣಿಸ್ಕೊತಾ ಇದ್ದೀರಾ. ಕತ್ಲೆ ಆಗ್ಬಿಟ್ಟಿದೆ ನೋಡಿ ಅಟ್ಮಾಸ್ಫಿಯರ್.
ಹೌದು, ಊರ್ಗ್ ಹೋಗಿದ್ ಬಂದು.
ಪಾಪ ಬೆಳಗ್ಗೆಯಿಂದ ಬ್ಯುಸಿ ಆಗ್ಬಿಟ್ಟಿದ್ರು ನಿಶಾ. ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
Thank you ಅಣ್ಣ. ನಾಳೆ ನಿಮಗೆ ಗಣೇಶ ಹಬ್ಬದ ಶುಭಾಶಯ advance.
Okay, thank you. And ಹೊಸ ಮನೆಗೆ ಪ್ರವೇಶ ಮಾಡಿದ್ದೀರಾ, ಕಂಗ್ರ್ಯಾಚುಲೇಷನ್ಸ್.
Thank you
ಈಗ ಗಣೇಶ ಕುಣ್ಸಕ್
ಅಣ್ಣ. ಇವಾಗ ಯಾಕೆ ಕೂರಿಸ್ತಾ ಇಲ್ಲ ನೀವು?
ನಾವು ಕುಣಿಸ್ತಾ ಇಲ್ಲ ಕಣಪ್ಪ, ಎಲ್ಲ ಫ್ಯಾಮಿಲಿ ಮ್ಯಾನ್ಗಳಾಗ್ಬಿಟ್ಟಿದ್ದಾರೆ ಹುಡುಗರುಗಳು.
ಹಾ, ನೀವಿದ್ದೀರಲ್ಲ.
ಸೊ ಎಲ್ಲ ಅಲ್ಲೆಲ್ಲ ಹೋಗ್ಬಿಟ್ಟಿದ್ದಾರೆ. ನಾವು ಒಬ್ಬನೇ ಬ್ಯಾಚುಲರು.
ಹಾ,
ಅಲ್ಲಿ ಬಜೆಟ್ ಗೈಸ್ ಒಂದು ಅರೌಂಡ್ 3 to 4 lakhs ಆಗ್ತಾ ಇತ್ತು.
ಸೊ ಎಲ್ಲರೂ ಕೈ ಜೋಡಿಸಿ, ಎಲ್ಲರೂ ದಾನಿಗಳು, ಇವರಂಥವ್ರು ದೊಡ್ಡ ದೊಡ್ಡ ದಾನಿಗಳು ಎಲ್ಲ ಕೊಟ್ಟು ಮಾಡಿಸ್ತಾ ಇದ್ರು. ಬಟ್ ಈಗ ಎಲ್ಲ ಹುಡುಗರುಗಳೆಲ್ಲ ಫ್ಯಾಮಿಲಿ ಮ್ಯಾನ್ ಆಗಿ ಹೊರಗಡೆ ಹೋಗ್ಬಿಟ್ಟಿದ್ದಾರೆ. ಸೊ ಗ್ರ್ಯಾಂಡಾಗಿ ಕುಣ್ಸೋಕ್ಕಾಗ್ತಾ ಇಲ್ಲ. ಹೋಪ್ ಸೊ ನೆಕ್ಸ್ಟ್ ಇಯರ್ಗಳಲ್ಲಿ ಆಗುತ್ತೋ ಆಗಲ್ವೋ ಗೊತ್ತಿಲ್ಲ, ಕುಣ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಆದರೆ ಒಳ್ಳೇದು. ಅದಕ್ಕೋಸ್ಕರ ಆಲ್ಟರ್ನೇಟಿವ್ ಆಗಿ ಈಗ ಮೈಸೂರಲ್ಲಿ ಗಣೇಶನ ಹಬ್ಬ ಮಾಡ್ತಾ ಇದ್ದೀವಿ.
First time.
First time in a new house. First
ನಾನು ನಿಕ್ಕಿ ಮಾತಾಡ್ಕೊಂಡಿದ್ವಿ. ನಿಜ, ಹೊಸ ಮನೆಗೆ ಹೋದ್ಮೇಲೆ ಹೇಳಿದೆ ತಾನೇ ನಾನು ಕೂರ್ಸೋಣ ಅಂತ.
ಅವತ್ತು ಹೇಳ್ದಲ್ಲ.
ಸೊ ಹಂಗೆ ಬಾಯಲ್ಲಿ ಸುಮ್ಮನೆ ಅನ್ಕೊಂಡಿದ್ದು ಕೂರ್ಸ್ಬೇಕು ಅಂತ, ಹಂಗೆ ಆಯ್ತಾಯ್ತು.
ಇವತ್ತು ಬೆಳಗ್ಗೆಯಿಂದ ಏನ್ ಮಾತಾಡಿಲ್ಲ. ಮಂಡ್ಯದಿಂದ ಬರ್ಬೇಕಾದ್ರೆ ಗೌರಿ ಗಣೇಶ ಕೂರ್ಸೋಣ ಹೋಗ್ ತಗೋಬಾ ಅಂತ ಅಂದ್ಲು.
ಸಂಜೆ
ಎಸ್,
ಹೋಗಿ ತಗೋ ಬಂದ್ಬಿಟ್ಟು ಇನ್ನೂ ತಗೊಂಡಿಲ್ಲ, ಗಣೇಶ ತಗೊಂಡಿಲ್ಲ.
ಇನ್ನ ತಗೊಂಡಿಲ್ಲ.
ಗಣೇಶಂಗೆ ಅಲಂಕಾರ ಮಾಡೋ ಐಟಮ್ಗಳೆಲ್ಲ ತಗೊಂಡಿದ್ದೀವಿ. ಮೇಯ್ನು ಗಣಪತಿ ತಗೋಬೇಕು.
Decor by Nisha Ravindra, backdrop.
Yes, complete.
Reels ಅಲ್ಲಿ ನೋಡ್ತಿದ್ದೀನಿ ಈಗ.
Yes, complete vlog Nikhil Nisha YouTube channel ಬರುತ್ತೆ. ಫಸ್ಟ್ ಟೈಮ್ ಇನ್ ನ್ಯೂ ಹೌಸಲ್ಲಿ ಗಣೇಶ ಕುಣಿಸ್ತಾ ಇದ್ದಾರೆ. ಓಕೆ ಗೈಸ್, ಟೈಮ್ ನೋಡಿ, ಅರೌಂಡ್ ಆಗಲಿ 12:30 ಆಗಿದೆ. ನಮ್ಮ ಮುತ್ತಣ್ಣ ಸ್ಲೀಪಿಂಗಲ್ಲಿದ್ದಾರೆ ಪಾಪ.
ಏನು ಎಷ್ಟೊತ್ತಿಗೆ ವಿಡಿಯೋ ಮಾಡ್ತಿದ್ದೀರಾ?
ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Good night,
ಎಂಡಿಂಗಾ? Good night.
take care, bye, see you. ನಮ್ಮದು ಮತ್ತು ಮುತ್ತಣ್ಣ ಅವರ ರೂಮು ಗೈಸ್. ನಾನು ಯಾರೋ ಮಧು ಮನೆಗೆ ಬಂತು ಅಂತಂದರೆ ಇಲ್ಲೇ ಸ್ಟೇಯಿಂಗ್. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ಗೌರಿ ಹಬ್ಬ ಇದಾಗಿತ್ತು. ಆ್ಯಂಡ್ ನಮ್ಮ ತಂಗಿಗೆ ಬಾಗಿನ ಕೊಟ್ಟಿದ್ದೀರ, ನೋಡಿದ್ದೀರಾ ಆ್ಯಂಡ್ ಇಷ್ಟಪಟ್ಟಿದ್ದೀರಾ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿರೋ like, share, comment. Madan Gowda YouTube channel, Madhugowda YouTube channel ಹಾಗೂ ನಿಖಿಲ್ ನಿಶಾ ವ್ಲಾಗ್ಸ್ ಅಂತಿಂದೆ. Love you all, take care, bye.